ತಹಶೀಲ್ದಾರ್ ಬಂದಾರ.
ಹಿಂಗ ಒಂದು ತಪ್ಪಾಕೋತ ಹೋಗ್ತೈತ್ರಿ. ಹೆಂಗ್ರಿ ಮುಂದೆ?
ಗುರುನಾಥವ್ರ,
ಮುಂದ ಹಂಗಲ್ರಿ, ಮುಂದ ಯಾವ್ದೋ.
ಏ ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಒಂದ್ ಮಾತು ಮಾತಾಡಿ. ಏ ಒಂದ್ ನಿಮಿಷ, ನಾ ಮಾತಾಡಿ ಮುಗಿಸ್ತೀನಿ, ಆಮೇಲೆ ತಾವ್ ಏನಾರ ಇದ್ರೆ ಹೇಳಕ್ಕೆ. ಇವತ್ತಿನ ದಿವಸ ಗಾಯಕ್ ಸರ್ನವ್ರ ಜಯಂತಿ ಇತ್ತು. ಪೂರ್ವ ಸಭೆಯೊಳಗೆ ಹೇಳಿದಂಗ ತಾವೆಲ್ಲರೂ ಕರೆಕ್ಟ್ ಟೈಮಿಗೆ ಬಂದಿರಿ. ನಾವು ತಾಲೂಕು ಆಫೀಸರ್ಗೂ ಎಲ್ಲರೂ ಹೇಳಿದ್ದೀವಿ, ಯುವವರು ಇದ್ರು, ಎಲ್ಲರೂ ನಾವು ಸ್ಟಾಫ್ನವ್ರು ಇದ್ದೀವಿ. ತಾವು ಬಂದು ಮುಜರಾಯಿ ಇಲಾಖೆದು ಒಂದು ಮೀಟಿಂಗ್ ಡಿ ಸಿ ಅವರು ಕರೆದ್ರು. ನನಗೂ ಅವ್ರದ್ದು ಡಿ ಸಿ ಅವ್ರ ಪಿ ಅದು ಫೋನ್ ಯಾವಾಗ ಬಂತಂದ್ರೆ ಒಂಬತ್ತು ನಲ್ವತ್ತೈದಕ್ಕೆ ಬಂತು. ಹತ್ತುವರೆಗೆ ಮೇಡಮ್ ಅವ್ರು ಇರ್ತಾರೆ, ಬರ್ಬೇಕಂತ ಹೇಳಿದ್ರು. ಅದು ಇನ್ನೊಂದು ಏನ್ ಹೇಳಿದ್ರಂತಂದ್ರೆ, ಯಾರ್ಯಾರು ಪ್ರಪೋಸಲ್ ಅದಾವ ಮುಜರಾಯಿವು ಅವ್ರು ಮಾತ್ರ ತಹಸೀಲ್ದಾರ್ ಬರ್ಲಿ, ಉಳ್ದವ್ರು ಬರೋದು ಬೇಡ ಅಂತಂದ್ರು. ನಮ್ದು ರೂರಲ್ ಯಾವ ಪ್ರಪೋಸಲ್ ಇರ್ಲಿಲ್ಲ ಅಂತಂದ್ರೆ ನಾನು ಹೋಗ್ಲಿಲ್ಲ. ಇವ್ರು ಅದಾವತನ ಇವರು ಅಲ್ಲೇ ಹೋದ್ರು. ಹಾ, ಅದಕ್ಕಾಗಿ ಇವರು ಹೋಗ್ಬೇಕಾದ್ರ ನನಗೂ ಹೇಳಿದ್ರು ಮತ್ತು ಅವ್ರಿಗೂ ಹೇಳಿದ್ರು. ನಿಮಗೂ ಒಂದ್ ಮಾತು ಅವರು ಹೇಳಿತ್ತು, ಮಿಸ್ಟೇಕ್ ಆಗ್ಬಿಟ್ಟತಿ, ಇದೊಂದ್ಸರಿ ಇದನ್ ಮಾಡೋಣ ಅಂತ ಹೇಳಕತ್ತಾರು. ಅದಕ್ಕೆ ದಯವಿಟ್ಟು ನಾ ಏನ್ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಗೆ, ಮುಂದೆ ಈ ತರ ಆಗ್ಲಾರ್ದಂಗ ನಾವು ಎಚ್ಚರ ವಹಿಸ್ತೀವಿ, ಅವರು ಅದ್ರ ಬಗ್ಗೆ ಕೇರ್ ತಗೊಳ್ಳಿ. ಇವತ್ತು ಇದನ್ನ ಪ್ರತಿಭಟನೆ ಕೈ ಬಿಡ್ರಿ. ನಾವು.